Vishwa Bharati channel ನೋಡ್ತಾ ಇರೋ ಎಲ್ರಿಗೂ ನಮಸ್ಕಾರ. ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಯಾರಿಗೂ ಗೊತ್ತಿಲ್ಲ. ಕನ್ನಡ ಪ್ರಭಾವವೇ ಇಲ್ಲದ ಬೆಂಗಳೂರು ಪೂರ್ವದ ಲಿಂಗರಾಜಪುರ ಕರಿಯಣ್ಣನಪಾಳ್ಯ ಭಾಗದಲ್ಲಿ ಕನ್ನಡದ ಅಸ್ಮಿತೆಗಾಗಿ, ಕನ್ನಡ ಭಾಷೆಯ ಉಳಿವಿಗಾಗಿ ದುಡಿದು ಮುನ್ನುಗ್ಗುತ್ತಿರುವವರಲ್ಲಿ ಕನ್ನಡ ರಾಮು ಹೆಸರು ಮೊದಲು. ಕನ್ನಡ ನಾಡು ನುಡಿ ಎಂದರೆ ನೆನಪಾಗೋದೇ ಡಾಕ್ಟರ್ ರಾಜ್ಕುಮಾರ್ ಅವರ ಗರಡಿಯಲ್ಲಿ ಪಳಗಿರುವ ಕನ್ನಡ ರಾಮು. ಪೂರ್ವ ಬೆಂಗಳೂರಿಗರಿಗೆ ಈ ಹೆಸರು ಚಿರಪರಿಚಿತ. ಅಪ್ಪನ ನೆರಳಲ್ಲೇ ಬೆಳೆದು ಸೇವಾ ಕಾರ್ಯಗಳಲ್ಲಿ ಅಪ್ಪನನ್ನೇ ಮೀರಿಸುವ ಛಾಪು ಪ್ರಜ್ವಲ್ ನಾಯಕದ್ದು. ತನ್ನ ಸ್ನೇಹಿತರು ಹಾಗೂ ಸಮಾನ ಮನಸ್ಕರ ಜೊತೆಗೂಡಿ ಅನೇಕ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿ ಜನಾನುರಾಗಿಯಾಗಿದ್ದಾನೆ ಪ್ರಜ್ವಲ್. ಇನ್ನು ಧಾರ್ಮಿಕ ಹಬ್ಬಗಳಲ್ಲಿ ಸಾಮೂಹಿಕ ಉತ್ಸವ ಅದು ಗಣೇಶೋತ್ಸವ. ಏಕದಂತ ಗೆಳೆಯರ ಬಳಗ ಕಟ್ಟಿಕೊಂಡು ಕರಿಯಣ್ಣನ ಪಾಳ್ಯದಲ್ಲಿ ಗಣೇಶ ಚತುರ್ಥಿ ಹಬ್ಬವನ್ನ ಅದ್ಧೂರಿಯಾಗಿ ಆಚರಿಸಲು ಈ ತಂಡ ಪಣ ತೊಟ್ಟಿದೆ. ಯುವಕರ ಪ್ರಜ್ವಲನ್ ಟೀಮ್ ಬಗ್ಗೆ ಒಂದು ಸಣ್ಣ ಝಲಕ್ ನಿಮಗಾಗಿ.
ನಾವೆಲ್ಲ ಒಂದೇ ಒಗ್ಗಟ್ಟಾಗಿರ್ತೀವಿ ಯಾವತ್ತು ಯಾವತ್ತು ಗಣೇಶನ ಅದ್ಧೂರಿಯಾಗೆ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ನಾವು ಒಂದು ಒಂಬತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ. ಇಲ್ಲಿರೋ ರವಿ ಅಣ್ಣ, ಕನ್ನಡ ರಾಮಣ್ಣ ಸಪೋರ್ಟಿಂದ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ವರ್ಷದಿಂದ ವರ್ಷಕ್ಕೆ ದೊಡ್ಡವರಿಂದ ಸಪೋರ್ಟ್ ಜಾಸ್ತಿನೇ ಆಗ್ತಾಯಿದೆ, ಇನ್ನೂ ಚೆನ್ನಾಗಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ ಸತ ಗಣೇಶಂದು ಏನಂದರೆ ತುಂಬ ದೊಡ್ಡ ಗಣೇಶ, ಅತಿ ಎತ್ತರದ ಗಣೇಶ. ಈ ಕಡೆ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಇನ್ನೂ ಚೆನ್ನಾಗಿ ಮಾಡ್ತೀವಿ ಅಂತ ಭರವಸೆ ಇದೆ.
ಏಕದಂತ ಗೆಳೆಯರ ಬಳಗದಿಂದ ಈ ಗಣೇಶೋತ್ಸವನ ನಾವು ಒಂಬತ್ತು ವರ್ಷದಿಂದ ಮಾಡ್ಕೊಂಬಂದಿದ್ದೀರಿ. ಹಾಗೆ ನಮ್ಮ ಗೆಳೆಯರೆಲ್ಲ ಒಬ್ಬೊಬ್ಬರು ಅಂದರೆ ಒಂದು ಹತ್ತು ಜನ ಸೇರಿದ್ರು, ಇವಾಗ ಇಪ್ಪತ್ತು ಜನ ಆಗಿದೆ. ಹಂಗೆ ಅದೇ ಜಾಸ್ತಿ ಜನ ಸೇರ್ತಾನೆ ಇದ್ದಾರೆ. ವಿಜೃಂಭಣೆಯಿಂದ ಮಾಡ್ತಾಯಿದ್ದೀರಿ. ಏನಕ್ಕೋಸ್ಕರ ಮಾಡ್ತೀರಿ ಅಂದಾಗ ನಾವು ಇಲ್ಲಿ ಹಿಂದೂ ಅನ್ನೋದು ನಾವು ಇದು ಮುಖ್ಯ, ಎಲ್ಲರೂ ಬಂದು ಗೊತ್ತಾಗುತ್ತೆ.
ಮುಖ್ಯ.
ಬೇರೆಯವರೆಲ್ಲ ನಮ್ಮನ್ನು ನೋಡಿ ಅಟ್ಲೀಸ್ಟ್ ಇವರು ಈ ಥರ ಇದು ಮಾಡ್ತಾ ಇದ್ದಾರಲ್ಲ ಅಂತ ನಾವು ಅವ್ರ ಜೊತೆಲಿ ಸೇರ್ಕೊಳ್ಳಿ, ಭಾಷೆ ಅವ್ರ ಮನೇಲಿ ಇರಲಿ, ಹಿಂದೂ ಕನ್ನಡ ಅನ್ನೋದು ನಮ್ಗೆ ಇವಾಗ ಮೇಯ್ನ್ ಆಗಿಬಿಟ್ಟಿದೆ.
ಒಗ್ಗಟ್ಟಾಗಿ.
ಎಲ್ಲ ಎಲ್ಲ ಕಡೆನೂ ತುಂಬ ನಮಗೆ ನೋವುಂಟು ಮಾಡೋ ಸಂಗತಿಗಳು ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ ಅದೆಲ್ಲ ನಿವಾರಣೆ ಆಗಬೇಕು.
ಅವೆಲ್ಲ ನಿವಾರಣೆ ಆಗಬೇಕು.
ನಮ್ಮ ಜೊತೆ ಸೇರ್ಕೊಳ್ಳಿ, ನಿಮ್ಮ ಹಬ್ಬಕ್ಕೂ ನಾವು ಬರ್ತೀರಿ, ನಮ್ಮ ಹಬ್ಬಕ್ಕೂ ನೀವು ಬನ್ನಿ. ಇವಾಗ ಏನೂ ಮಾಡೋಕ್ಕಾಗಲ್ಲ, ನೀವು ಹೋಗಿ ಅಂದ್ರೂ ಹೋಗಲ್ಲ, ನಾವು ಇದು ಮಾಡಂದ್ರೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮ ಜೊತೆ ಸೇರ್ಕೊಳ್ಳಿ ನೀವು, ನಿಮ್ಮ ಜೊತೆ ನಾವು ಇರ್ತೀರಿ, ನಮ್ಮ ಜೊತೆ ನೀವು ಇರೋಣ. ಅಣ್ಣ ತಮ್ಮಂದ್ರ ಥರ ನಾವೆಲ್ಲ ಗಣೇಶ ಹಬ್ಬ ಮಾಡೋಣ, ರಂಜಾನ್ ಮಾಡೋಣ, ಕ್ರಿಸ್ಮಸ್ ಮಾಡೋಣ, ಎಲ್ಲರ ಜೊತೆಲಿ ಸೇರಿ ನಾವು ಮಾಡೋಣ. ಇವಾಗ ಸಹ ಬಾಳ್ವೆಯಿಂದ ಬಾಳಿದ್ರೇ ನಾವು ಬದುಕೋಕ್ಕಾಗೋದು.
ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಅದನ್ನೇ ಹೇಳ್ಕೊಡೋಣ.
ಸಮಸ್ತ ನಾಡಿನ ಜನತೆಗೆ ಏಕದಂತ ಗೆಳೆಯರ ಬಳಗದಿಂದ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲ ಒಳ್ಳೇದು ಮಾಡಬೇಕು, ಎಲ್ಲ ಒಗ್ಗಟ್ಟಾಗಿ ಚೆನ್ನಾಗಿರಲಿ, ಎಲ್ಲರನ್ನ ಈಕ್ವಾಲಿಟಿಯಾಗಿ ನೋಡಿ ಎಲ್ಲ ಚೆನ್ನಾಗಿರಬೇಕು ಅಂತ ಅಷ್ಟೇ. ಎಲ್ಲರೂ ಒಗ್ಗಟ್ಟಾಗಿ ಮಾಡೋಣ. ನಾವು ಒಂದು ಒಂಬತ್ತು ವರ್ಷದಿಂದ ಮಾಡ್ತಾಯಿದ್ದೀರಿ. ನಾವು ಚಿಕ್ಕ ವಯಸ್ಸಿಂದ ಎಲ್ಲರೂ ಫ್ರೆಂಡ್ಸೇ, ಇಲ್ಲಿಂದನೇ ಇರೋದು, ಎಲ್ಲ ಸೇರಿ ಮಾಡ್ತಾಯಿದ್ದೀರಿ.
ನಮ್ಮ ನಾಡು, ನೆಲ, ಜಲ, ಭಾಷೆ ಹೋರಾಟ ಅಂತ ಬಂದಾಗ ಬೆಂಗಳೂರು ಪೂರ್ವದ ಸರ್ವಜ್ಞನಗರ ವ್ಯಾಪ್ತಿಯ ಕರಿಯಣ್ಣನಪಾಳ್ಯ, ಲಿಂಗರಾಜಪುರ ಈ ಸುತ್ತಮುತ್ತ ಕನ್ನಡದ ಅಸ್ತಿತ್ವ ಕಷ್ಟ ಆಗಿತ್ತು. ಕಷ್ಟದ ದಿನಗಳಲ್ಲಿ ಕನ್ನಡದ ಉಳಿವಿಗಾಗಿ ಹೋರಾಟ ಮಾಡಿ ಕೆಚ್ಚೆದೆಯ ಹೋರಾಟ ಅದು ಹೆಸರಾಗಿ ಕನ್ನಡ ರಾಮು ಅಂತಂದರೆ ಈ ಪ್ರದೇಶದಲ್ಲಿ ದೊಡ್ಡ ಹೆಸರು. ಅದೇ ರೀತಿ ಪಟೇಲ್ ರವಿ ಅಣ್ಣ ಕನ್ನಡ ರಾಮು ಈ ಭಾಗದ ಮಗ ಆದರೆ ಅವರ ಮಗ ಪ್ರಜ್ವಲ್ ಈ ಪ್ರದೇಶದ ಮೊಮ್ಮಗನಾಗಿ ಖ್ಯಾತಿ ಗಳಿಸ್ತಾ ಇದ್ದಾರೆ. ಕನ್ನಡ ನೆಲ ಜಲ ಭಾಷೆ ಅಂತ ಬಂದಾಗ ಇದು ಹೋರಾಟದ ಪ್ರದೇಶ. ಇಲ್ಲಿ ಏನು ಗೆಳೆಯರ ಬಳಗ ಮಾಡಿಕೊಂಡು ಗಣೇಶನ, ಸಾಮೂಹಿಕ ಗಣೇಶನ ಪ್ರತಿಷ್ಠಾಪನೆ ಮಾಡೋದ್ರ ಮೂಲಕ ಇಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ನಮ್ಮ ತನ ಉಳಿಬೇಕು, ಬೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಈ ಎಲ್ಲರ ಹೋರಾಟ ನಿಜವಾಗ್ಲೂ ನಗರಕ್ಕೆ, ರಾಜ್ಯಕ್ಕೆ ಮಾದರಿ ಆಗುವಂಥದ್ದು. ಇದು ಖುಷಿ ವಿಷಯ, ಸಂತೋಷದ ವಿಷಯ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಬೆಂಗಳೂರು.
ಗಣಪತಿಗೆ ಗಣೇಶಕ್ಕೆ.